ಸಂಡೇ ಐತಲ್ಲ ಇವತ್ತು, ಹುಡ್ರ ಜೊತೆ ಆಟ ಆಡೋಕೆ ಗೀಟಾಡೋಕೆ ಹೋಗಲ್ಲ? ಹಾಲು ಹಿಂಡಿ ಕುಡಿಸಿ ಆಮೇಲೆ ಶಾಲೆ ಹೋಗುತ್ತೇನು?
ಏನು ಇಂಜೆಕ್ಷನ್ ಪಂಜೆಕ್ಷನ್ ಇಲ್ಲ ಅಣ್ಣ, ನಾವು ಡಾಕ್ಟ್ರ.
ಮತ್ತೆ ನೀವೇ ಡಾಕ್ಟ್ರ? ಸುಮ್ಮ ಸುಮ್ಮನೆ ಡಾಕ್ಟ್ರನ್ನೆಲ್ಲ ಕರ್ಸಂಗಿಲ್ಲ. ಆಯ್ತಾ ಅದನ್ನ ಇಲ್ಲ ಹೆಸ್ರು ಹೆಸ್ರು ಏನಿದೆ? ಆಡುಗಳಿದ್ರೆ ಪ್ರಾಬ್ಲಮ್ ಆಗುತ್ತೇನು? ಎಷ್ಟು ಮರಿನ ತಿಂದೈತೆ ಟೋಟಲ್ ನೀವು?
ಟೋಟಲ
ಹಾಂ, ಯಾರೋ ಮನುಷ್ಯರನ್ನ ತಿಂದೈತೆ ಅಂತಂದೆಲ್ಲ? ಎಷ್ಟನೇ ಕ್ಲಾಸ್ ಓದೋದು? ಗೊತ್ತಿಲ್ಲ. ಶಾಲೆ ಶಾಲೆ ಟೈಮ್ನಾಗ ದ ಇದೇನಪ್ಪ ಕುರಿ ಕಾಯ್ದ ಭಾರ್ಯಪ್ಪ. ಆಡಿಲ್ಲ ನೋಟ ಎಷ್ಟಿದಾವ?
ಒಂದು ಹನ್ನೆರಡು
ಒಂದು ಎರಡು ಇದಾವನು. ಇವ ಜಾಸ್ತಿ ಅಲ್ಲ ಕುರಿ ಮರಿ?
ಹ್ಞೂ ಸರಿ.
ಆಡು ಬೇಸನ ಕುರಿ ಮರಿ ಬೇಸ್ ಕಾಯಕ?
ಕುರಿಮರಿ ಬೇಸ.
ಆಡು ಯಾಕೆ ಬೇಸಲ್ಲ?
ಓ ತೆಗ್ಗಿ ತಿಂಡಿ ಕೇಳ್ಬಿಡ್ತಾವ.
ಹೆಂಗೆ
ಎಲ್ಲಿ ಬೇಕಾದ್ರೆ ಹೊಲ್ದ ಹೊಲಕ್ಕೆ ಹಂಗೆ ಒಡ್ಡಿ ಹೋಗ್ತಾವ.
ಒಡೆ ಬಿಡ್ತಾವನ? ಅಲ್ಲಪ್ಪ, ಅವಕ್ಕೇನು ಮೇವು ಗೀವು ಏನು ಬೇಕಂತೇನಿಲ್ಲ, ಎಲ್ಲ ತಿಂತದಲ್ಲ ಅವು.
ಎಲ್ಲಕ್ಕಂತ.
ಹೌದಾ? ಅಲ್ಲ, ಒಂದು ಕುರಿ ಒಂದು ವರ್ಷಕ್ಕೆ ಎಷ್ಟು ಮರಿ ಆಗ್ತೈತೆ?
ಏ ತೆಗಿ ಬೇರೆ.
ಜಗ್ಗಿ ಬೇರೆ ಅಂದ್ರೆ ಒಂದು?
ಅದೈತಲ್ಲ, ಅದು ಐತಲ್ಲ, ಬೇರೆ ಲೆಕ್ಕ ಇಲ್ಲ ಅದ್ರ ಇದ್ರದ್ದು.
ಹಾಂ, ಯಾವುದಿದೆ ಇಲ್ಲೇ ಐತಲ್ಲ ಅದು ಮುಂದುಳದ ನೀ ಹಿಂದುಳದ ಇಲ್ಲ ಐತಿಲ್ಲದ?
ಎರಡು ಎಷ್ಟಾವ ಅದು ಮನ್ಯಾಗ ಕುರಿ, ಇದು ತಂದಿದ್ದು ಕುರಿ.
ಹಾಂ, ತಂದಿದ್ದು ಕುರಿಯನ? ಎಷ್ಟಿದಾವ ಟಗರ?
ಟಗರ ಮೂರು ಅದಾವಣ ಅಲ್ಲಿ ಹೋಗೋ.
ಹ್ಞೂ, ಇಷ್ಟು ಎಲ್ಲದಕ್ಕೂ ಮೂರೇ ಟಗರನ?
ಹ್ಞೂ ಒಂದು ಎರಡು ದೊಡ್ಡ ಅದಾವ, ಒಂದು ಈಟು ಈಟು ಹತ್ರ ಅದಾವ.
ಹ್ಞೂ, ಇಟ್ಟು ಹತ್ರ ಇದಾವನು.
ಹ್ಞೂ ಒಂದು ಎರಡು
ಒಬ್ಬ ನಡ್ಯಾಡಕ್ಕೆ ಅಂಜಿಕೆ ಬರಲ್ಲ? ಹ್ಞೂ, ಯಾರೋ ಬಂದ್ರಲ್ಲ, ನೀವಪ್ಪನ?
ನಮ್ಮ ಅಪ್ಪ.
ಎಲ್ಲಿ ತನಕ ಹೋಗ್ತೀಯಪ್ಪ?
ಎಲ್ಲವಷ್ಟು ಬಂದೈತೆ ಅಲ್ಲಿ ಏನಾದ್ರು.
ಈಗ ಅದೆಲ್ಲ ಐತಲ್ಲ ಅಲ್ಲಿ ಎಲ್ಲ ಹೋಗ್ಬಿಡ್ತೀಯಾ?
ಹಾಂ, ಅಲ್ಲಿ ಎಲ್ಲ ಹೋಗಿ ಬಂದ ಅಲ್ಲಿ ಹೋಗಿ ಅಲ್ಲಿ ಏನಾದ್ರು ಹೋಗಿ ಬಂದ ಅಷ್ಟೆ.
ಹ್ಞೂ ಹ್ಞೂ ಹಾಂ
ಆ ಕಡೆ ಇದು, ಆ ಕಡೆ ಮುಂಜಾನೆ ಹೋಗ್ಯಾವ ಆ ಕಡೆ ಆ ಕಡೆ ಮತ್ತೆ ತೆಗಿಗೆ ಹೋಗ್ಯಾವ.
ಹ್ಞೂ ನಿಮ್ದು ಅಲ್ಲ?
ಅಲ್ಲ
ಅಲ್ಲನ? ಅಂದರೆ ಏನು ಗುತ್ತಿಗೆ ಹಿಡ್ಕೊಂತೀರ ನೀವು?
ಎಲ್ಲ ಹಂಗ ಹಾಕಂತಾರ
ಹ್ಞೂ, ಅಂದ್ರೆ ಇವು ಗೊಬ್ಬರ ಆಗುತ್ತಲ್ಲ ಅವರಿಗೆ,
ನೋಡಿ. ಇದಕ್ಕೆ ನೋಡು ಪಾಡ್ ಬೇಡ.
<laughs> ಎಲ್ಲಿ ಬೇಕಲ್ಲ ಹೋಗಿ ಬಿಡ್ತಾವಲ್ಲ.
ಹ್ಞೂ ಅಯ್ಯ ಏ ಇವು ಮಟ್ಟದ
ಹಾಂ
ಅವು ಬೇರೆ ಅವ್ರ್ತಾವ ಆಡ್ತಾ ಅಂತಿರ್ತಾರಲ್ಲ ಅವು ಅವು ಇಂತಿಂಥ ಜಾಲಿ ಹಾಕೋ ಮೂರು ಚುಚ್ಚೊಂಬರ್ತಾವ ಇಂಥ.
ಹಾಂ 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 ಎಷ್ಟು ಗಂಟೆ ಎದ್ದೇಳ್ತೀಯ ಮುಂಜಾನೆ ದಿನ ನೀನು?
ಒಂದು ಐದು.
ಗಂಟೆಗೆ ಅಷ್ಟೇ.
ಐದು ಗಂಟೆಯಾ?
ಹ್ಞೂ.
ಐದು ಗಂಟೆಗೆ ಎದ್ದು
ಕುರಿಯಕ್ಕೆ ಹೋಗ್ಬೇಕಂತ.
ಸಾಲಿಗೆ ಯಾವಾಗ ಹೋಗ್ತಿ?
ಶಾಲಿಗೆ ಜಲ್ದಿ ಕುಡ್ಸಂದು ಎಲ್ಲ ಮಾಡ್ಕೆ ಶಾಲಿಗೆ.
ಹಾಂ ಹಾಂ ಈ ಫಸ್ಟು ಕುರಿಯಾಗ ಬರ್ತೀನ ಒಂಜಲ್ಲಿ ಎದ್ದು ಗಂಟೆ ಒಂದು ಎದ್ದು ಗಂಟೆ ಬಂದು
ಹ್ಞೂ ಹ್ಞೂ ಶಾಲಿಗೆ ಹೋಗ್ಬೇಕು.
ಅಲ್ಲ,
ಎಲ್ಲ ಮರಿ ಪರಿ ಕುಡ್ಸಂದು ಶಾಲಿಗೆ ಹೋಗ್ಬೇಕು.
ಮರಿಗೆ ಹಾಲು ಹಾಲು ಹಿಂಡಿ ಕುಡಿಸಿ ಆಮೇಲೆ ಸಾಲಿಗೆ ಹೋಗುತ್ತೇನು?
ಹ್ಞೂ
ಮತ್ತೆ ಸಾಯಂಕಾಲ ಬರ್ತೀಯೇನು?
ಹ್ಞೂ
ಸಾಯಂಕಾಲ ಬಂದು ಇಲ್ಲಿ
ಮರಿ ಹಿಡ್ದು ಮತ್ತೆ ರಾತ್ರಿ.
ರಾತ್ರಿ ಹೋಗ್ತೀನಿ, ಮನೆಗೆ ಹೋಗ್ಬಿಡ್ತೀನ?
ಹ್ಞೂ.
ಎಲ್ಲೈತೆ ನಿಮ್ಮ ಮನೆ?
ನಮ್ಮದು ಇಲ್ಲಿ ಹಾಸ್ಟೆಲ್ ಐತಲ್ಲ, ಹಾಸ್ಟೆಲ್ ಆ ಕಡೆ ಐತಿ.
ಹಾಂ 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 ಹೌದನು? ದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಂದು ಮರಿ ಕುಡಿಸಿ ಆಮೇಲೆ ಮತ್ತೆ ಸಾಲಿಗೆ ಹೋಗ್ತೀ.
ಹ್ಞೂ
ಆಮೇಲೆ ಸಾಯಂಕಾಲ ಬಂದು ಮತ್ತೆ ಮರಿ ಕುಡಿಸಿ ಮನೆಗೆ ಹೋಗಿ ನೈಟ್ ಮಲ್ಕೊಳೋದು.
ಹ್ಞೂ
ರಜೆ ಇದ್ದ ದಿನಾಗ ಫುಲ್ಲು ಕಂಪ್ಲೀಟ್ ಕುರಿಯಾಗನಪ್ಪ.
ಹ್ಞೂ
ಅಲ್ಲ, ಮುನ್ನೂರು ಅದಾವಲ್ಲ, ಎಷ್ಟು ಎಷ್ಟಂತ ಹಾಲು ಹಿಂಡಿತೀರಪ್ಪ ನೀವು?
ಹಿಂಡಲ್ಲಣ್ಣ, ಬರೀ ಕುಡಿಸ್ತೇವೆ.
ಹ್ಞೂ ಕುಡಿಸಿ ಬಿಡ್ತೀರೇನು?
ಹ್ಞೂ ಇಂಥವು ಆಡಿರ್ತಾವಲ್ಲಣ್ಣ, ಅಂಥವು ಹಿಂಡಿ ನಾಯಿ ಪಾಯಿಗೆ ಅಲ್ಲೇ ಸರಿ ಮಾಡಿ.
ಹಾಂ ಹಾಂ ನಾಯಿಗೆ ಅಷ್ಟೇ, ನಾಯಿಗೆ ಅದಕ್ಕೆ ನಿಮಗೆ ಸ್ವಲ್ಪ ಉಡಂಗಿದ್ರೆ ಅದಕ್ಕೆ ಮಾಡ್ಕೊತೀರಿ.
ಹ್ಞೂ ಬರೀ ಚಾವಿಗಣ ಅಷ್ಟೇ.
ಅದಾದಮೇಲೆ ಚಾವಿಗೆ ಅಷ್ಟೇ ಮಾಡ್ಕೊಂತೀರಿ. ಚಾವು ಆಡಿಲ್ಲ ಅಲ್ಲಿ ಮಾಡ್ತೀರೇನು?
ಹ್ಞೂ
ಆಡಿನ ಹಾಲು ಫುಲ್ಲು ಸ್ಟ್ರಾಂಗ್ ಅಲ್ಲ, ಏನು ರೋಗಗಳು ಏನು ಬರ
ಹ್ಞೂ ಔಷಧಕ್ಕೆ ಬರ್ತಣ್ಣ ಕಾಲು ಕೈ ಮುರಿದು.
ಕಾಲು ಕೈ ಮುರಿದ್ರೆ ಔಷಧಕ್ಕೆ ಬರುತ್ತೇನು?
ಹ್ಞೂ
ಕಾಲುಗಳು ಕಟ್ಟು ಕಟ್ಟೋದು, ಈ ಹಾಲಿಂಪು ಬಿದ್ದಾಗ ಕಾಲು ಕೈ ಮುರಿದಾಗ ಕಟ್ಟು ಕಟ್ತಿರ್ತಾರಲ್ಲ ಅವರು, ಹಾಲಿನ ಆಡಿನ ಹಾಲಿನಾಗ ಪುಡಿ ಮಿಕ್ಸ್ ಮಾಡಿ ಕೊಡ್ತಾರಲ್ಲ.
ಹ್ಞೂ ಎಲ್ಲಿನ ಜಾರ್ಜ್ ಗೀರ್ ಬಿದ್ದದಕ್ಕೆ. ಹ್ಞೂ ಹ್ಞೂ ಹ್ಞೂ
ಕುರಿ ಹಟ್ಟಿಗೆ ಯಾರು ಇರ್ತಾರೆ?
ನಮ್ಮಪ್ಪ ಒಬ್ಬ ತಾಳಂತದನ ಆತ ಊರಿಗೇನ ಆತ ಬರುತ್ತೆ.
ಹಾಂ ಹಾಂ ಒಬ್ಬರು ಆಳು ಇಟ್ಕೊಂಡ್ರೆ ಸಾವ್ಕಾರಪ್ಪ ನೀವು.
ಹ್ಞೂ
ಟೋಟಲ್ ಎಷ್ಟು ಅಂದೆಲ್ಲ ಕುರಿಗಳು?
ಮುನ್ನೂರು ಆತವು.
ಮುನ್ನೂರು ಆತವ? ಬಾಬಾ,
ಮುನ್ನೂರು ಆದ್ರೆ ಆತವಲ್ಲ, ಎರಡು ನೂರ.
ಎರಡು ನೂರು ಆತವ.
ಹ್ಞೂ
ಈಗ ಎಷ್ಟು ಗಂಟೆಗೆ ಮನೆಗೆ ಹೋಗ್ತೀವಾಗ ನೀನು?
ರಾತ್ರಿ.
ರಾತ್ರಿ ಹೋಗ್ಬಿಡ್ತೀಯ ನಿಮ್ಮಪ್ಪನ ಜೊತೆ?
ಹ್ಞೂ
ಮತ್ತು ಇವತ್ತು ಆಳಿಲ್ಲಲ್ಲ,
ಆತ ಊರು
ಎಷ್ಟು ಕೊಡ್ತೀರ ಆಳಿಗೆ ಆತಗೆ?
ಏ ಒಂದು ಲಕ್ಷ ಕೊಡ್ಬೇಕಾತ.
ಒಂದು ವರ್ಷಕ್ಕೆ? ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ.
ಹ್ಞೂ
ಮತ್ತು ಆತ ಏನೋ ನಮ್ಮ ಆಡುಗಳು ಮರಿಗಳು ಏನಾರು ಕೊಡ್ತೀರೇನು?
ಇಲ್ಲ,
ಬರೀ ಒಂದು ಲಕ್ಷ ಅಷ್ಟೇ.
ಕೊಟ್ಟ
ಹ್ಞೂ ಊಟ ಗೀಟ ಎಲ್ಲ ನಿಮ್ಮ ಕಡೆನಾ?
ನಮ್ಮ ಕಡೆ
ಹಾಂ, ಅಂದರೆ ಎಲ್ಲ ಕೊಡಿಸ್ತೀರಿ, ಅವ್ರು ಊಟ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕು. ಹಾಂ,
ಎಲ್ಲ ನಮ್ಮ ಮನೆಗೆ ಕರ್ಕೊಂಬತ್ತು.
ನಿಮ್ಮ ಮನೆಗೆ ಕರ್ಕೊಂಡು ಊಟ ಮಾಡಿಸ್ತೀರೇನು?
ಹ್ಞೂ
ಈಗ ಇಲ್ಲಿ ಸುತ್ತಮುತ್ತ ಇರಿದಿರಿ, ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀರಿ. ಮತ್ತು ಬೇರೆ ಕಡೆ ಹೋದ್ರೆ ಹಟ್ಟಿ ಬೇರೆ ಕಡೆ ಎಲ್ಲ ನಟ್ಟಿ ಹಾಕಿದ್ರೆ?
ಅಲ್ಲಿ ಮಾಡ್ತೀವಿ ಊಟ
ಹಾಂ, ಸಂಡೇ ಐತಲ್ಲ ಇವತ್ತು, ಹುಡ್ರ ಜೊತೆ ಆಟ ಆಡೋಕೆ ಗೀಟ ಆಡೋಕೆ ಹೋಗಲ್ಲ? ಇದೇ ಆಟ ಆಡೋದನಪ್ಪ, ಇದೇ ಕುರಿ ಕಾಯ್ಕೊಂತ ಆಟ ಆಡೋದು.
ಅಷ್ಟೇ.
ಹಾಂ, ಅಲ್ಲ, ಇಷ್ಟು ಮುನ್ನೂರು ಮರಿಗಳನ್ನ ಒಬ್ಬತ್ತ ಕಾಯ್ತೀಯಾ ನೀನು?
ಹ್ಞೂ ಹ್ಞೂ
ಕಾಯ್ತೀಯಾ?
ಏನು ಪ್ರಾಬ್ಲಮ್ ಆಗಲ್ಲ? ಆಡುಗಳಿದ್ರೆ ಪ್ರಾಬ್ಲಮ್ ಆಗುತ್ತೇನು?
ಹ್ಞೂ ಇಲ್ಲ.
ಹ್ಞೂ,
ಏನು ಆರಾಮದವು.
ಆರಾಮಿರ್ತಾವ, ಏನು ಪ್ರಾಬ್ಲಮ್ ಇರಲ್ಲ.
ಕಜ್ಜಕ್ಕಿ ಜಕ್ಕಿ ಬಿಡದ ಜಕ್ಕಿ ಬಡದ ಅವಕ್ಕೆ.
ಕಜ್ಜಂದ್ರೆ ಹಾಂ ಬಡದ್ರ ಮಾತು ಕೇಳ್ತಾವಂದೇನು?
ಕೋಡು ಕೋಡು ಮುರಿದೇವು ಅದಕ್ಕೆ.
ಅಬಾ,
ಹಂಗಾದ್ರೆ ಮಾತು ಕೇಳ್ತಾವ.
ಸಂತಿಗೆ ಹೊಡ್ಕೊಂಡು ಹೋಗ್ತೀರೇನು ಮರಿಗಳ್ನ?
ಹ್ಞೂ
ಯಾವಾಗ ಯಾವಾಗ ಹೊಡ್ಕೊಂಡು ಹೋಗ್ತೀರಪ್ಪ?
ನಾಳೆ ಹೊಡ್ಕೊಂಡ್.
ನಾಳೆ ಸೋಮವಾರ ಸೋಮವಾರ ಸಂತಿಗೆ ಹೊಡ್ಕೊಂಡು ಹೋಗ್ತೀರ? ಎಷ್ಟು ಪ್ರತಿ ಸೋಮವಾರ ಹೊಡ್ಕೊಂಡು ಹೋಗ್ತೀರೇನು?
ಹ್ಞೂ ಒಂದೊಂದು ದಿವಸ ಹೊಡ್ಕೊಂಡು.
ಹ್ಞೂ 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 ಎಷ್ಟು ಹೊಡ್ಕೊಂಡು ಹೋಗ್ತೀರಿ ಒಂದು ಸಲ ಹೊಡ್ಕೊಂಡು ಹೋದ್ರೆ?
ಒಂದು ಮೂರು
ಮೂರು ನಾಲ್ಕು.
ಇಲ್ಲ ಎರಡು ಒಂದು ದೊಡ್ಡ ಒಂದು ಮರಿ ಅಂತವು.
ಹ್ಞೂ ಹ್ಞೂ ದೊಡ್ಡದು ಮರಿ ಅಂತ.
ಹ್ಞೂ ನಾಳೆ ಹೊಡ್ಕೊಂಡು ಹೋದ್ರೆ ಹೊಡ್ಕೊಂಡು
ಹ್ಞೂ ಮುಳ್ಳುಗಳು ಚುಚ್ಚಾಗಲ್ಲ ಮತ್ತೆ ಆ ಕಡೆ ಅಡ್ಡಾಡ್ತಿಲ್ಲ ಇದ್ರಾಗ ಜಾಲಿಯಾಗ ಅಂತದ್ರಾಗ ರೋಡಾಗ್ಬಿಟ್ಟೈತೆ ಅಂದೇನು?
ಎಲ್ಲ ಹೊರಟಾಡಿ
ಜಗ್ಗಿ ಅಡ್ಡಾಡ್ಬಿಟ್ಟಿದ್ಯಾ? ನಿಮ್ಮ ಫ್ರೆಂಡ್ಸ್ ಯಾರನ್ನು ಕಾಯ್ತಾರೆ ಈ ಥರ ಮತ್ತೆ?
ಬರ್ತಾರೆ ಅವ್ರು ಯಾವಾಗನ.
ಅವರು ಬರ್ತಿರ್ತಾರೆ.
ಹ್ಞೂ
ಆದ್ರೆ ನಿಂದೇ ಧೈರ್ಯಪ್ಪ, ಹುಲಿ ನೀನು. ಒಬ್ಬನ ಅಡ್ಡಾಡಿ ಮುನ್ನೂರು ಕುರಿಗಳನ್ನ ಒಬ್ಬನ ಹಿಡ್ಕೊಂಡು ಅಡ್ಡಾಡಕತ್ತಿ ಅಂದ್ರೆ ಲೆಕ್ಕ ಹಾಕ. ಅವೆಲ್ಲ ನಿಮ್ಮ ಹೊಲ ಕುರಿಗಳು, ಬೇರೆ ಯಾರು ಯಾರು ಕಾಯಂಗಿಲ್ಲ, ಎಲ್ಲ ನಿಮ್ಮವ ಸ್ವಂತ.
ಹ್ಞೂ ಹ್ಞೂ
ಶಬಾಷ್. ನೀರು ಗೀರು ಏನು ಜೊತೆಗೆ ಇಟ್ಕೊಂಡಿಲ್ಲ ಒಟ್ಟು?
ಹ್ಞೂ ತನ್ನ ನಮ್ಮಪ್ಪ ಕೊಡು.
ಅಲ್ಲ, ಒಂದು ಇದು ಇಟ್ಕೊಂಡಿರ್ಬೇಕಪ್ಪ ಹಂಗಾದ್ರೆ. ಎಲ್ಲ ನೀರು ಅಡಿಕೆ ಆಯ್ತಪ್ಪ ಅಂದ್ರೆ ಕುಡಿಯೋಕೆ ಒಂದು ಬರುತ್ತೆ.
ಎಲ್ಲ ಇಲ್ಲಿ ಯಾರ ಬಂದಿರ್ತಾರ ಕೈ ಕಡ್ಯಾಕ.
ಹ್ಞೂ ಅವ್ರ ಕೆಲಸ ಮಾಡೋದ?
ಏ ಹಿಂಗೆ ನೋಡಿ ಮಕ್ಕಳ.
ಹ್ಞೂ
ಏ ಹೋಗೋದು ಬಂತಲ್ಲ ಮತ್ತೀಗ.
ವಾಪಸ್ ಬಂತಲ್ಲ. ಏನು
ಏ ಅಯ್ಯ ಏ ಬದ್ನೆಕಾಯಿ ತೋಟ ಐತಿ ತಿನ್ನಾಕ.
ಬದ್ನೆಕಾಯಿ ತೋಟ ಐತಲ್ಲ, ಅಲ್ಲಿಗೆ ಹೋಗ್ತಾವನು.
ಹ್ಞೂ
ಹಿಂಗೆ ಏನು ಕರೆಯೋದು ನೀನು ಮರಿಗಳ್ನ? ರೂಢಾಗಿ ಒಂದು ಮರಿಗಳು.
ಹ್ಞೂ
ಹಾಂ, ನಿಮ್ದು ಯಾವ್ದೊಂದು ಫೇವ್ರೇಟ್ ಮರಿ ಐತನಪ್ಪ ಇದ್ರಾಗ?
ಹ್ಞೂ
ಹ್ಞೂ ಎಷ್ಟಿದಾವೆ ನಿಮ್ಮ ಫೇವ್ರೇಟ್ ಮರಿಗಳು?
ಸಿಕ್ಕ್ಯದ ಹಿಂದೆ ಹಂಗೆ ಬರ್ತಾವ.
ನೀನು ಹೇಳ್ದಂಗೆ ಕೇಳ್ತಾವ ಮಾತಾ? ಟಗರುಗಳು ಗುತ್ತವನು?
ಹ್ಞೂ ಗುದ್ದಲ್ಲ
ಗೊತ್ತಲ್ಲ. ಓತು ಮರಿಗಳು ಎಷ್ಟಿದಾವೆ?
ಹೋತ್ನ ರಿಟರ್ನ್
ಮತ್ತು ಆಡು ಮರಿ ಇದಾವ, ಓತ್ ಮರಿ ಇಟ್ಕೊಳಾಗಲ್ಲ?
ಯಾರು ಹಂಗೆ ಕಲ್ಸ್ಕೊಂಡಿರ್ತಾವ. ದಿನ ಇಲ್ಲಿ ಬರ್ತಾರ ನೀವು?
ನಾನಾ?
ಹ್ಞೂ
ಇಲ್ಲ, ಇವತ್ತು ನಾನು ಕೆ ಒಂದು ಕಂಪ್ನ್ಯಾಗ ಕೆಲಸ ಮಾಡ್ತ್ನಾ.
ಹ್ಞೂ
ಆ ಕಂಪ್ನ್ಯಾಗ ಅಂದ್ರೆ ಶನಿವಾರ ಆಯ್ತಾರ ರಜೆ ಇರುತ್ತಂದು, ಶನಿವಾರ ಆಯ್ತಾರ ರಜೆ ಇತ್ತಲ್ಲ, ಅದಕ್ಕೆ ವಾಕಿಂಗ್ ಹೋಗಮ್ಮಂತ ಬಂದೆ.
ಹ್ಞೂ
ನೀನು ಕುಂತ್ಕೊಂಡಿದ್ದೆಲ್ಲ, ನೀನು ಮಾತಾಡ್ಸಿದ್ದು ನನಗೆ. ಹೊಲ ಗಿಲ ಮಾಡ್ತಾರ ನಿಮ್ಮಪ್ಪ, ಇಲ್ಲ ಬರೀ ಡೈರೆಕ್ಟ್ ಕುರಿಗಳಷ್ಟೇ?
ಕುರಿ ಹೊಲ ಐತೆ ಅಷ್ಟೆ.
ಹೊಲ ಐತೇನು? ಎಷ್ಟು ಎಕರೆ ಐತೆ ಹೊಲ ನಿಮ್ಮದು?
ಹ್ಞೂ ನಾಲ್ಕು ಎಕರೆ ಐತೆ ಅಷ್ಟೆ.
ಎಲ್ಲ ನಿಮ್ಮಪ್ಪ ಮಾಡ್ತಾನ?
ಹ್ಞೂ
ಮತ್ತು ಬೇರೆ ಯಾರು ಮಾಡ್ತಾನ? ಬರೀ ಆ ನಾಲ್ಕು ಎಕರೆ ಅಷ್ಟೇ ಮಾಡ್ತಾನ?
ನಾಲ್ಕು ಎಕರೆ ಅಷ್ಟೇ.
ಹ್ಞೂ. ನಮ್ಮೂರಾಗ ಒಬ್ರು ಅದೇನ ಕುರಿ ಮಾರ್ತಾನ, ಬರೀ ಟಗರು ಮರಿ ತಂದು ಮಾರ್ತಾನ.
ಹ್ಞೂ
ಒಂದು ಸಣ್ಣ ಮರಿ ತಗೊಂಬರ್ತಾನೆ, ತಗೊಂಬಂದು ಒಂದು ಐದಾರು ತಿಂಗಳ ಮೇಯಿಸಿ ಕೊಟ್ಬಿಡ್ತಾನೆ. ಶೆಡ್ಡು ದೊಡ್ಡ ಶೆಡ್ ಹಾಕ್ಯಾನ, ದೊಡ್ಡ ಶೆಡ್ ಹಾಕಿ ಒಟ್ಟು ಒಟ್ಟು ಹೊರ್ಗೆ ಹೋಗಂಗಿಲ್ಲಪ್ಪ.
ಹ್ಞೂ ಹ್ಞೂ
ಅಲ್ಲೇ ಅಲ್ಲೇ ಎಲ್ಲನೂ ಮೇವು ಗೀವು ಎಲ್ಲ ತಂದು ಹಾಕ್ತಾರೆ, ಹಿಂಡಿ ಎಲ್ಲ ಹಾಕ್ತಾರೆ. ಏನಾನ ರೋಗ ಬಂದ್ರೆ ಡಾಕ್ಟ್ರನ್ನ ಕರೆಸಿ ಅಲ್ಲೇ ಇಂಜೆಕ್ಷನ್ ಮಾಡ್ತಾರೆ. ಒಟ್ಟು ಹೊರಗೆ ಬಿಡೋಂಗಿಲ್ಲ ಶೆಡ್ಡಿನಾಗ.
ನಮ್ದೇನು ಇಂಜೆಕ್ಷನ್ ಪಂಜೆಕ್ಷನ್ ಇಲ್ಲ ಅಣ್ಣ, ನಾವು ಡಾಕ್ಟ್ರ.
ಮತ್ತು ನೀವೇ ಡಾಕ್ಟ್ರ? ನೆಗಡಿ ಗಿಗಡಿ ಬರುತ್ತಲ್ಲ, ನೆಗಡಿ ಜ್ವರನೂ ಬರ್ತಿರ್ತಾವಲ್ಲ ಅದಕ್ಕೆ?
ಅವು ಬೇರೆ ಅಣ್ಣ ಎಣ್ಣೆ ಏನೋ ನಿಂಗೆ ಹಿಂಗೆ ಮುದುರ್ಕೆ ಮಕ್ಕಂದಿರ್ತಾವಣ್ಣ ಅಂಥವಕ್ಕ ಎಣ್ಣೆ ಮಾಡ್ತಾವಣ್ಣ ಅಂತ ಕರ್ತ.
ಹಾಂ ಹಾಂ ನೀವೇ ಮಾಡ್ತೀರಾ?
ಹ್ಞೂ
ಹೊರಗೆ ಡಾಕ್ಟ್ರುಗಳನ್ನ ಕರ್ಸಂಗಿಲ್ಲ. ಹೆಂಗೆ ಎದ್ರಲ್ಲಿ ಮಾಡ್ತೀರ ಅದು ಎಣ್ಣೆನ?
ಸೂಜಿ
ಅಲ್ಲ, ಆ ಎಣ್ಣೆ ಎದ್ರಲ್ಲಿ ಹೆಂಗೆ ಮಾಡಿ ತಯಾರು ಮಾಡ್ತೀರ ಅದನ್ನ?
ಹೆಂಗೆ ನಾವಲ್ಲಣ್ಣ, ಅವು ಅಂಗಡಿಯಾಗ ಹೋಗಿ ತರ್ತೀವಣ್ಣ.
ಹಾಂ, ಸ ಅಂಗಡಿಯಾಗ ಅದೇ ಇಂಜೆಕ್ಷನ್ಗಳನ್ನ ಅಂಗಡಿಯಾಗ ಹೋಗಿ ತಗೊಂಡು ತಗೊಂಡು ಇಟ್ಕೊಂಡಿರ್ತೀರ ಆಗಲೇ.
ಹ್ಞೂ ಬಂದಿರ್ತಣ್ಣ, ಏರ್ಸ್ಕೊಂಡು ಮಾಡಿಬಿಡ್ತಾವೆ.
ಏನಾನ ಆ ಥರ ಮಾ ನೀವೇ ಮಾಡಿಬಿಡ್ತೀರೇನು? ಸುಮ್ಮ ಸುಮ್ಮನೆ ಡಾಕ್ಟ್ರನ್ನೆಲ್ಲ ಕರ್ಸಂಗಿಲ್ಲ. ಸಬಾಷ್. ಏನೇನು ರೋಗ ಬರ್ತಿರ್ತವೆ ಅದಕ್ಕೆಲ್ಲ?
ಏ ಜಗ್ಗಿ ರೋಗಣ್ಣ.
ಜಗ್ಗಿ ರೋಗ ಅಲ್ಲ?
ಇವತ್ತು ಇವತ್ತು ಎಣ್ಣೆ ಹಾಕಿವಣ್ಣ ಮತ್ತೆ ಎಣ್ಣೆ
ಎಲ್ಲಿ ಕೈತ ಅದನ್ನ? ಇಲ್ಲ ಹಸ್ರು ಹಸ್ರು ಏನಿದೆ?
ಬಣ್ಣ ಹಚ್ಚಿ ಹೂವು ಸಿಗಲ್ಲಣ್ಣ, ಮತ್ತೆ ಹಚ್ಚಿ ಮತ್ತೆ ಅದಕ್ಕೆ ಹಾಕೋದು
ಬಣ್ಣ ಹಚ್ಚಿರೇನು? ಕೊಂಬುಗಳಿಗೆ ಹಚ್ತೀರೇನು ಬಣ್ಣ?
ಇಲ್ಲಣ್ಣ.
ಹಾಂ
ಈಗ ಅಲ್ಲಿ ಅದು ಕಚ್ಚಿವಲ್ಲಣ್ಣ.
ಹಾಂ ಹಾಂ ಅಲ್ಲೀಗ ಬಿಳೆ ಕುರಿಗೆ ಹಚ್ಚಿರಲ್ಲ, ಕಲರ್ ಹಿಂಗೆ ಕಾಣತ್ತೈತೆ ನೋಡಿ ಹಿಂಗೆ.
ಹ್ಞೂ ಅದಕ್ಕೆ ಎಲ್ಲ ಹಾಕಿವ.
ಅಂದರೆ ಎಲ್ಲಾದರೂ ಬೇರೆ ಕುರಿಗಳು ಬಂದಾಗ ಮಿಕ್ಸ್ ಆದಾಗ ನಿಮ್ಮವಂತ ಗೊತ್ತಾಗಂಗಿಲ್ಲಲ್ಲ, ಅದ್ರ ಸಲುವಾಗಿ ಬಣ್ಣ ಹಾಕ್ತೀರಿ, ಬಣ್ಣ ಹಚ್ತೀರೇನು?
ಹ್ಞೂ ಇಲ್ಲಣ್ಣ, ನಾವು ಒಂದೇ ಇರ್ತಾವಲ್ಲಣ್ಣ, ಹಾಕಿ ಹಾಕಿವಲ್ಲಣ್ಣ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಲ್ಲಿ ಐತಲ್ಲ ನಟ್ಟೆ, ಅದ್ರಾಗ ಅದ್ರಾಗ ಇರುತ್ತಲ್ಲ, ಹಾಕಿವಲ್ಲ ಎಣ್ಣೆ, ಮತ್ತೆ ಗೊತ್ತಿಲ್ಲಣ್ಣ ಹಂಗೆ ಹಾಕಿಬಿಡ್ತೀವಿ ಹಾಕಿ.
ಹ್ಞೂ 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 ಹಾಂ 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 ಅಂದರೆ ನೀನು ಹೇಳೋದು ಹೆಂಗಂತಂದ್ರೆ, ಈಗ ಯಾವ್ದಕ್ಕನ ಇಂಜೆಕ್ಷನ್ ಮಾಡಿತ್ತಪ್ಪ ಅಂತಂದ್ರೆ ಅದಕ್ಕೆ ಬಣ್ಣ ಹಚ್ಚಿ ಬಿಟ್ಬಿಡ್ತೀರಿ, ಅದು ಗೊತ್ತಾಗತ್ತೆ ನಿಮಗೆ ಹಾಕೈತಿ ಇದಕ್ಕೆ ಇಂಜೆಕ್ಷನ್ ಹಾಕೈತಿ ಅಂತಂದು.
ಹ್ಞೂ ಹ್ಞೂ
ಬಣ್ಣ ಯಾವ ಹಚ್ಚಿರಂಗಿಲ್ಲ, ಅದಕ್ಕೆ ಇಂಜೆಕ್ಷನ್ ಹಾಕ್ಬೇಕು.
ಅದಕ್ಕಣ್ಣ ಅದಕ್ಕೆ ಹಚ್ಚೋದು.
ಸೊ ಸೂಪರ್ ಸೂಪರ್, ಭಾರಿ ಐಡಿಯಾಪ್ಪ ನಿಮ್ಮದು.
ಇಲ್ಲಕ್ರ ಬಣ್ಣ ಅಂದ್ರೆ ರದ್ದಿರ್ತದೆ
ಯಾವುದು?
ಬಣ್ಣ ಕರಿಮಣ್ಣಣ್ಣ ಅಲ್ಲಿ ಅದ್ರಲ್ಲಿ.
ಕರೆ ಮಣ್ಣು. ಹಾಂ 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 ನೀರು ಮಾ ಇದು ಮಿಕ್ಸ್ ಮಾಡಿ ಹಚ್ಬಿಡೋದನಪ್ಪ. ದಿನ ಹಾಕ್ತಿರ್ತೀರೇನು?
ಇಲ್ಲಣ್ಣ, ಅವಣ್ಣ
ಹ್ಞೂ ಯಾವಾಗನ ಒಂದು ಸಲ. ಮೊಸಳೆ ತಿಂತಂತ ಹೇಳಿದಲ್ಲ ಮರಿನ, ಎಲ್ಲಿ ತಿಂತದು?
ಈ ಸಲ ಅಲ್ಲ ಹಳದಾಗ.
ಹಾಂ, ಹಳ್ದ ತಿಂದೈತೇನು?
ಹ್ಞೂ
ಯಾವಾಗದು?
ಒಂದು ತಿಂಗಳಾತು.
ಒಂದು ತಿಂಗಳಾಯ್ತಾ?
ಇವ್ರದ್ದು ತಿನ್ನೈತಿ
ಹಾಂ, ಎಷ್ಟು ಮರಿನ ತಿಂದೈತೆ ಟೋಟಲ್ ನೀವು?
ಟೋಟಲ ಮೂರು ತಿನ್ನೈತಿ.
ಹಾಂ, ಹಳ್ದಾಗೆ ನೀರು ಕುಡ್ಸೋಕೆ ಹೋಗಿದ್ರೇನು?
ಹ್ಞೂ
ನಿಮ್ಮ ಮೂರು ಹೋಗೈತಾ?
ಇಲ್ಲ, ನಮ್ದೊಂದು ಅಲ್ಲೊಬ್ರದ್ದು ಮತ್ತು
ಹಾಂ ಹಾಂ ಇಲ್ಲೊಬ್ರದ್ದು ಟೋಟಲ್ ಮೂರು ಮರಿಗಳವನು.
ಹ್ಞೂ ಹ್ಞೂ
ದೊಡ್ಡ ಮರಿ ನಿಮ್ಮದು? ಕುರಿ ಮರಿಯಾ ಆಡು ಮರಿಯಾ?
ಏ ದೊಡ್ಡ ಮರಿ ಕರಿ ಸಣ್ಣ ಕುರಿ.
ಅಲ್ಲ, ಕುರಿದ ಕುರಿ.
ಹ್ಞೂ ಇದನ್ನು ಸಣ್ಣದು, ಅದು ನಮ್ದು ದೊಡ್ಡದು.
ಹಾಂ, ಅವಾ ದೊಡ್ಡದೈತೇನು ಮೊಸಳೆ?
ಹ್ಞೂ ಮೂರು ಅದಾವ, ಮೂರು.
ಮೂರು ಅದಾವೆ ಟೋಟಲು.
ಹ್ಞೂ ಇಲ್ಲದಾವ, ಇಲ್ಲಿ ಇಲ್ಲಿ ದೊಡ್ಡದೈತೊಂದು, ಅಲ್ಲಿ ಎರಡು ಸಣ್ಣ ಅದಾವ.
ಹಾಂ ಹಾಂ ಹೊರಗಡೆನೋ ಬರ್ತಾವನು ಯಾವಾಗಲೂ ನೀರಾಗ ಇರ್ತಾವೆ ಕಂಟಿನ್ಯೂಸ್ ಆಗಿ?
ಹೊರಗಿರ್ತದೆ.
ನೋಡಿದೇನು ಹೊರಗೆ ಬಂದಿದ್ದು?
ಹ್ಞೂ ಜಗ್ಗಿ ಬೇರೆ ನೋಡಿ.
ಹ್ಞೂ. ಈ ಥರ ನೀರು ಗೀರು ಕುಡ್ಸೋಕೆ ಹೋದಾಗ ಮೊಸಳೆ ಗಿಸಳೆ ಹಿಡ್ಕೊಂಡ್ರೆ ಮತ್ತೆ ಹೆಂಗೆ ಹೆಂಗೆ ಮಾಡ್ತೀರಿ?
ಬರಲ್ಲ, ಕೊಲ್ಲೋದು ಕೊಲ್ಲೋದ ಹಂಗ ಮುಂದಕ್ಕೆ
ಹ್ಞೂ ಹ್ಞೂ ಅದೇನಾನ ಮರಿ ಸಿಕ್ತೇನೋ ಹಂಗೆ ಹೋಗಿ ಎಳ್ಕೊಂಡು ಹೋಗ್ಬಿಡ್ತೆ ಅದು.
ನೋಡುದ
ಯಾರೋ ಮನುಷ್ಯರನ್ನ ತಿಂದೈತೆ ಅಂತಂದೆಲ್ಲ?
ಮನುಷ್ಯರನ್ನೆಲ್ಲ.
ಬರೀ ಕುರಿನಷ್ಟ.
ಹ್ಞೂ
ಮೂರದೇವನು ಟೋಟಲ್ ಮೊಸಳೆಗಳು.
ಹ್ಞೂ
ನೋಡಿಲ್ಲ ನಾನು, ಒಂದ್ಸಲ ನೋಡ್ಬೇಕು ಹೋಗಿ. ದಿನ ಒಂದು ಮೊಸಳೆ ತಿಂದಿದ್ದು.
ವೀಡಿಯೋ ಮಾಡಿ ಬಿಟ್ಟಿದ್ರಪ್ಪ. ಹ್ಞೂ ನಮ್ದೆಲ್ಲ ವೀಡಿಯೋ ಮಾಡಿದ್ರು.
ಹಾಂ, ಶಬಾಷ್. ಆ ಹಟ್ಟಿ ನಿಮ್ದನ ಅದು?
ಹ್ಞೂ
ಅಲ್ಲೇ ಐತಲ್ಲ ಅದು.
ಹ್ಞೂ
ಅಲ್ಲಿ ನಿಮ್ಮಪ್ಪ ಅಲ್ಲ, ನಿಮ್ಮಪ್ಪ ನಿಮ್ಮಮ್ಮಲ್ಲ ಇರೋದಲ್ಲಿ.
ಹ್ಞೂ
ಮೊಸಳೆ ತಿಂದ್ವಲ್ಲ, ಯಾರನ್ನ ರೊಕ್ಕ ಗಿಕ್ಕ ಕೊಟ್ರ ನಿಮಗೆ?
ಎಲ್ಲ.
ಸರ್ಕಾರದ ಯಾರು ರೊಕ್ಕ ಕೊಡಲಿಲ್ಲ?
ಹ್ಞೂ ಹಿಡಿತ್ ಹಿಡಿತ್ ಮುಂದೆ ಅಲ್ಲೇ. ಹ್ಞೂ
ಅದನ್ನ ಮೊಸಳೆನ ಯಾರು ಹಿಡಿಯೋಕ್ಕೂ ಹೋಗಿಲ್ಲಲ್ಲ, ಬರೀ ಹಿಡಿತೀನಿ ಹಿಡಿತೀನಿ ಅಂತಾರೆ, ಹಂಗೆ ಇದು ಮಾಡಿಬಿಡ್ತಾರಲ್ಲ.
ಹಿಡಿಯಕ್ಕೆ ಬಂದಿದ್ರೆ ಮತ್ತೆ ಒಳ್ಳೋದು.
ಹಿಡಿಯೋಕೆ ಬಂದು ಮತ್ತೆ ವಾಪಸ್ ಹೋಗ್ಯಾರ.
ಹ್ಞೂ.